ಆ, ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಎಕ್ಸಾಮ್ದೊಳಗೆ if clause ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ತಾವ ಅನ್ನೋದ ಆಧಾರದ ಮೇಲೆ ನಾನೊಂದಷ್ಟು ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದೀನಿ. ಓಕೆ, ಈ ಕ್ವಶನ್ಸ್ಗಳನ್ನು ನಾವು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡೋಣ. If you learn this much, no doubt ಇದೇ ರೀತಿಯಾದಂಥ ಒಂದು ಪ್ರಶ್ನೆ ನಿಮ್ಮ ಎಕ್ಸಾಮ್ದಲ್ಲಿ ಇರ್ತದೆ. Easily you can solve it and you can get the marks. Okay, let's see the first question. If I scored well in the exam, I dash get admission in the college. ನಾನು ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾರ್ಕ್ಸನ್ನು ತೆಗೆದುಕೊಂಡ್ರೆ, ಹೆಚ್ಚಿನ ಮಾರ್ಕ್ಸ್ಗಳನ್ನು ತೆಗೆದುಕೊಂಡ್ರೆ, I dash get admission in the college. Admission ಕಾಲೇಜಿನಲ್ಲಿ ನಾನು ಅಡ್ಮಿಷನ್ ತೆಗೆದುಕೊಳ್ತೀನಿ. ಎಸ್, ನೋಡ್ರಿ, ಹಾಗಾದ್ರೆ ಸಾಲ್ವ್ ಮಾಡೋಣ. ನೋಡ್ರಿ, first we have to see here if clause. ಈ if clause ಅಲ್ಲಿ ಯಾವ ಬಳಕೆ ಆಗಿದೆ ನೋಡ್ರಿ. I scored, scored ಏನ್ ಬಳಕೆ ಆಗಿದೆಪ್ಪ ಇಲ್ಲಿ? ವಿ ಟು ಬಳಕೆ ಆಗಿದೆ, ಅಥವಾ ಸಿಂಪಲ್ ಪಾಸ್ಟ್ ಟೆನ್ಸ್ ನಲ್ಲಿ if clause ಇದೆ. ಇಲ್ಲಿ ವಿ ಟು ಬಳಕೆ ಆದ್ರೆ ಅಲ್ಲಿ ಏನ್ ಬಳಕೆ ಮಾಡಬೇಕು? Yes, very good. What? I would. ಇಷ್ಟು ನೆನ್ಪಿಟ್ಕೊಳ್ಳಿ. If clause ಅನ್ನುವುದು, if ಕ್ಲಾಸ್ನಲ್ಲಿ ವಿ ಟು ಬಳಕೆಯಾದರ ಮೇನ್ ಕ್ಲಾಸ್ನಲ್ಲಿ ವುಡ್ ಬಳಕೆ ಆಗ್ತದೆ. Would plus V one. V one already ಅಲ್ಲಿ ಕೊಟ್ಬಿಟ್ಟಿದ್ದಾರೆ ಅವರು, ವಿ ಒನ್ ಇದೆ. Understood? Okay, see the next question. If he had invited me, if he had invited me, I dash attended the function. ಅವನು ನನಗೆ ಇನ್ವೈಟೆಡ್, ಇನ್ವಿಟೇಷನ್ ಕೊಟ್ಟಿದ್ದೇ ಆಗಿದ್ದರೆ, ನನ್ನನ್ನು ಆಮಂತ್ರಿಸಿದ್ದೇ ಆಗಿದ್ದರೆ, ಆಮಂತ್ರಿಸಿದ್ದರೆ, ಹ್ಯಾಡ್ ಪ್ಲಸ್ ವಿ ತ್ರೀ, ಇಲ್ಲಿ ವಿ ತ್ರೀ ಬಳಕೆ ಆಗಿದೆ ನೋಡ್ರಿ, ಹ್ಯಾಡ್ ಪ್ಲಸ್ ವಿ ತ್ರೀ ಬಳಕೆ ಆಗಿದೆ. ಹಾಗಾದರೆ if clause ಅನ್ನುವುದರಲ್ಲಿ ಹ್ಯಾಡ್ ಪ್ಲಸ್ ವಿ ತ್ರೀ ಬಳಕೆಯಾದ್ರ ಮೇನ್ ಕ್ಲಾಸ್ನಲ್ಲಿ ಏನಿರ್ತದ? ಎಸ್, ವೆರಿ ಗುಡ್. ನಿನ್ನೇನ ಹಿಂದಿನ ತರಗತಿಯೊಳಗೆ ನೀವು ಕಲ್ಕೊಂಡಿದ್ದೀರಿ. ಯಾರಾದರೂ ನೇರವಾಗಿ ಈ ಕ್ಲಾಸಿಗೆ ಅಟೆಂಡ್ ಆಗ್ತಾ ಇದ್ರ, ಇದ ವಿಡಿಯೋವನ್ನು ನೇರವಾಗಿ ನೋಡ್ತಾ ಇದ್ರ, ದಯವಿಟ್ಟು ಏನು ಮಾಡ್ರಿ ಅಂದ್ರೆ ಹಿಂದಿನ if clause ಮೇಲೆ ಡೀಟೇಲ್ಡ್ ಆಗಿ ಒಂದು ಪಾಠ ಮಾಡಿದ್ದೀನಿ. ಆ ವಿಡಿಯೋವನ್ನು ಚೆನ್ನಾಗಿ ನೋಡ್ಕೊಳ್ರಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ. Then you come to this video. Okay, see here, if clause ಏನಾಗಿದೆ? ಹ್ಯಾಡ್ ಪ್ಲಸ್ ವಿ ತ್ರೀ ಬಂದಿದೆ, ಹ್ಯಾಡ್ ಇನ್ವೈಟೆಡ್. ಹಾ, ಏನ್ ಬಳಕೆ ಆಗಬೇಕು? Yes, would, I would Have. ನೆನ್ಪಿಟ್ಕೊಡ್ರಿ, if ಕ್ಲಾಸ್ನಲ್ಲಿ had plus V three ಇದ್ದರೆ ಮೇನ್ ಕ್ಲಾಸ್ನಲ್ಲಿ would have plus V three. ನೋಡಿ, ಇಲ್ಲಿ ವಿ ತ್ರೀ ಇದೆ, would have plus V three ಆಗಿರ್ತದ. ಓಕೆ, ನಿಮ್ಮ ಎಕ್ಸಾಮ್ದಲ್ಲಿ ಇದೇ ರೀತಿ ಕ್ವಶನ್ಸ್ ಇರ್ತದ. ಇಲ್ಲೇ ಏನಿರ್ತದ ಅಂದ್ರೆ ಬಿಟ್ಟ ಸ್ಥಳ ತುಂಬೋದಿರ್ತದ. ವಿಲ್ ತುಂಬಬೇಕು, ವುಡ್ ತುಂಬಬೇಕು ಅಥವಾ ವುಡ್ have ತುಂಬಬೇಕು. That's only. ನೀವು ಈ ಇಫ್ ಕ್ಲಾಸನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ, ಈ ಕ್ಲಾಸನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಈಸಿಲಿ ನೀವು ಏನು ಮಾಡ್ಬೋದು ಅಂದ್ರೆ ಈ ಮೇನ್ ಕ್ಲಾಸಲ್ಲಿ ಏನು ಬಿಟ್ಟ ಸ್ಥಳ ಕೊಟ್ಟಿರ್ತಾರಲ್ಲ ಅದನ್ನು ಸುಲಭವಾಗಿ ನೀವು ಬರಿಬೋದು. Okay, see the next question. If you spoke to the cla boss, if you spoke to the boss, ನೀನು ಬಾಸ್ಗೆ ಜೊತೆಗೆ ಮಾತನಾಡಿದ್ದರೆ, ಮಾತನಾಡಿದ್ದರೆ ಹಾಂ ಪಾಸ್ಟ್ ಟೆನ್ಸ್ನಲ್ಲಿದೆ ನೋಡಿ, ಇಲ್ಲಿ ವಿ ಟು ಬಳಕೆ ಆಗಿದೆ. If you spoke to the boss, boss ಜೊತೆಗೆ ನೀವು ಮಾತಾಡಿದ್ರ, ಹಾಂ ಎಸ್, ಏನು ಆನ್ಸರು? ವೆರಿ ಗುಡ್. ಏನು? ವುಡ್. ಇಲ್ಲಿ ಬಂದಿದೆ ನೋಡಿ, ಅಂಡರ್ಸ್ಟ್ಯಾಂಡ್ ಏನಾಗಿದೆ? ವಿ ಒನ್ ಬಳಕೆ ಆಗಿದೆ. ಕ್ಲಿಯರ್? ಇಲ್ಲಿ ವಿ ಟು ಬಳಕೆ ಆದ್ರೆ ಇದು ಸೆಕೆಂಡ್ ಕಂಡೀಷನಲ್ ಸೆಂಟೆನ್ಸ್. ಯಾವುದಿದು ನೋಡಿದು, ಇದು ಕೂಡ ಸೆಕೆಂಡ್ ಕಂಡೀಷನಲ್ ಸೆಂಟೆನ್ಸ್, ಇದು ಥರ್ಡ್ ಕಂಡೀಷನಲ್ ಸೆಂಟೆನ್ಸ್, ಇದು ಸೆಕೆಂಡ್ ಕಂಡೀಷನಲ್ ಸೆಂಟೆನ್ಸ್. ಈಗೂ ಗುರ್ತಾ ಮಾಡ್ಬೇಕು ನಾವು. Okay, clear this? See the next question. If you had studied, had studied ನೋಡಿ, if clause ಅನ್ನು ನೋಡ್ರಿ ಇಲ್ಲಿ. If clause ಅಲ್ಲಿ ಏನಿದೆ? ಹ್ಯಾಡ್ ಸ್ಟಡೀಡ್ ಇದೆ. ಅಂದ್ರೆ ಯಾವ ಕಂಡೀಷನಲ್ ಇದು? ಥರ್ಡ್ ಕಂಡೀಷನ್. ಯಾವ್ದಿದು? Third condition sentence. ಈ ಥರ್ಡ್ ಕಂಡೀಷನ್ ಅಲ್ಲಿ ಏನ್ ಬಳಕೆ ಆಗ್ತದ? ಹ್ಯಾಡ್ ಪ್ಲಸ್ ವಿ ತ್ರೀ ಇಲ್ಲಿ ಬಳಕೆ ಆಗಿದೆ. ಹ್ಯಾಡ್ ಪ್ಲಸ್ ವಿ ತ್ರೀ ಬಳಕೆ ಆಗಿದೆ. ಹಾಗಾದ್ರೆ ಮೇನ್ ಕ್ಲಾಸ್ ಅಲ್ಲಿ ಏನ್ ಬಳಕೆ ಆಗ್ಬೇಕು ನಮಗೆ? Would have plus V three ಬಳಕೆ ಆಗಬೇಕು. ಎಸ್, ಹಾಗಾದ್ರೆ ನೋಡೋಣ, ಪಾಸ್ ಇದೆ, ವಿ ತ್ರೀ ಬಳಕೆ ಆಗಿದೆ. ವೆರಿ ಗುಡ್, ವಿ ತ್ರೀ ಇದೆ. ಹಾಗಾದ್ರೆ ನಾವು ಏನ್ ಬರೀಬೇಕು ಇಲ್ಲಿ? Would have, would have. You would have passed the exam. See, if you had studied, ನೀನು ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ಆಗಿದ್ರ you would have passed the exam, ಪರೀಕ್ಷೆಯನ್ನು ಪಾಸ್ ಮಾಡಿಬಿಡ್ತಿದ್ದಿ. Yes, clear? Okay, see the next question. I dash go to the work early if I get up in the time. ನೋಡ್ರಿ ಮಕ್ಕಳು, ಇದೊಂದು ಸ್ವಲ್ಪ ಕ್ವಶನ್ ಡಿಫ್ರೆಂಟ್ ಆಗಿದೆ ನೋಡ್ರಿ. ಇಲ್ಲಿ ಎಲ್ಲ ಏನಾಗಿತ್ತಂದ್ರೆ if clause ಮೊದಲು ಬಂದಿತ್ತು, ಆಮೇಲೆ ಮೇನ್ ಕ್ಲಾಸ್ ಬಂದಿತ್ತು. ಬಟ್ ಇದರಲ್ಲಿ ಏನಾಗಿದೆ ನೋಡ್ರಿ, ಮೇನ್ ಕ್ಲಾಸ್ ಮೊದಲು ಬಂದಿದೆ, ಆಮೇಲೆ if clause ಬಂದಿದೆ. ಹೀಗೂ ಕ್ವಶನ್ಸ್ ಅನ್ನು ಕೊಡಬಹುದು.
ಆದ್ರೆ ರೂಲಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ, ನಿಯಮಗಳಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. That you have to remember. Okay, see here what it is. If, sorry, I dash go to work early if I get up in time. If I get up in time, if clause ಅಲ್ಲಿ ನೋಡಿ, ಗೆಟ್ ಅಪ್ ಇನ್ ಟೈಮ್ ಏನೇ ಬಳಕೆ ಆಗಿದೆ? ವಿ ಒನ್ ಬಳಕೆ ಆಗಿದೆ. ಹಾಗಾದ್ರೆ ಯಾವ ಕಂಡೀಷನ್ ಇದು? First condition. Clear? ಹಾ, if I get up in time, ಬೇಗ ಎದ್ದಿದ್ದರೆ, ಇನ್ ಟೈಮ್ದಲ್ಲಿ ನಾನು ಎದ್ದಿದ್ರ, ಎದ್ದರೆ, sorry, if I get up in time, ನಾನು ಸಮಯಕ್ಕೆ ಸರಿಯಾಗಿ ಎದ್ದರೆ, I will ಏನು ಬಳಕೆ ಆಗ್ತದಪ್ಪ ಇಲ್ಲಿ? ವಿಲ್ ಬಳಕೆ ಆಗ್ತದ. I will go to work early. Yes, ಇಲ್ಲಿ ವಿ ಒನ್ ಬಳಕೆ ಆಗಿದೆ. ಹಾಗಾದ್ರೆ ಇಲ್ಲೂ ಕೂಡ will plus V one ಬಳಕೆ ಆಗಿದೆ, ಆಗಬೇಕು. ಫಸ್ಟ್ ಕಂಡೀಷನಲ್ ಸೆಂಟೆನ್ಸ್ ಇದೆ. ಓಕೆ, ಕ್ಲಿಯರ್ ಆಗ್ತಾ ಇದೆಯಾ? Okay, see the next question. If it rains, ಮಳೆ ಬಂದ್ರ, I dash stay at home. ಹ್ಮ್ ನೋಡ್ರಿ, if it rains ಯಾವ ಸೆಂಟೆನ್ಸು? First conditional sentence. ಯಾಕ? ವಿ ಒನ್ ಬಂದು ನೋಡ್ರಿ, ವಿ ಒನ್ ಬಂದಿದೆ, ಫಸ್ಟ್ ಕಂಡೀಷನಲ್ ಸೆಂಟೆನ್ಸ್. ಹಾಗಾದ್ರೆ ಏನು ಬಳಕೆ ಆಗಬೇಕು? Very good. What it is? Will. I will stay at home. Clear ಆಗ್ತಾ ಇದೆಯಾ? Nice. Okay, if you heat water, it ಏನಾಗ್ತದ? ಇಲ್ಲ ನೋಡ್ರಿ, if you heat water, ನೀರನ್ನು ಕಾಯಿಸಿದರೆ ಏನಾಗ್ತದ? ಅದು ಕುದಿಯುತ್ತದೆ. ಅಥವಾ ಹಂಡ್ರೆಡ್ ಡಿಗ್ರಿ ಕಾಯಿಸಿದ್ರ ಅದು ಆವಿಯಾಗುತ್ತದೆ. ಇದೇನಪ್ಪ ಇದು? ಜನರಲ್ ಟ್ರೂತ್ ನೋಡ್ರಿ. ಇದು ಜನರಲ್ ಫ್ಯಾಕ್ಟ್ ಇದೆ. ಜನರಲ್ ಫ್ಯಾಕ್ಟ್ ಇದ್ರ that sentence is zero conditional sentence. Zero conditional sentence ಅಲ್ಲಿ ನಾವು ಏನು ಬಳಕೆ ಆಗ್ತದ? If clause ಅಲ್ಲಿ ವಿ ಒನ್ ಇರ್ತದ, ಮೇನ್ ಕ್ಲಾಸ್ ಅಲ್ಲಿ ಕೂಡ ವಿ ಒನ್ ಇರ್ತದ. ಹಾಗಾದ್ರೆ ನಾವೇನ್ ಬರ್ಬೋದು? If you heat water, it boils. It boils. Okay, clear? Next question. If you don't get the chance, ನಿನಗ ಅವಕಾಶ ಸಿಗದೇ ಹೋದರೆ. If you don't get the chance, don't get ನೋಡ್ರಿ ಇಲ್ಲಿ V one ಬಳಕೆ ಆಗಿದೆ. ಸಿಂಪಲ್ ಪ್ರೆಸೆಂಟ್ ಇದೆ ಅಂದ್ರೆ ಫಸ್ಟ್ ಕಂಡೀಷನಲ್ ಸೆಂಟೆನ್ಸ್ ಇದೆ. ಫಸ್ಟ್ ಕಂಡೀಷನಲ್ ಸೆಂಟೆನ್ಸ್ ಇದ್ರೆ ಮುಂದೆ ಏನು ಬರ್ಬೇಕು ನಮ್ಗೆ? ವಿಲ್ಲೇ ಬರಬೇಕು. ಹಾಗಾದ್ರೆ ನೋಡೋಣ, what dash you do next, what will you do next. ಇದು ಸ್ವಲ್ಪ ಕ್ವಶನ್ ಫಾರ್ಮೇಟ್ದೊಳಗಿದೆ. Sentence is in the interrogative sentence, okay? But ನಿಯಮದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. Okay, what will you what will you do next? ಮುಂದೆ ನೀ ಏನು ಮಾಡ್ತೀಯಾ? If you don't get the chance, ನಿನಗೆ ಅವಕಾಶ ಸಿಗದೆ ಹೋದರೆ ಮುಂದೆ ಏನು ಮಾಡುವೆ? ಇದು ಅರ್ಥ ಕೊಡ್ತದ. ಕ್ಲಿಯರ್? ಈ ರೀತಿ ನಿಮ್ಗೆ ಎಕ್ಸಾಮ್ದಲ್ಲಿ if clause ಮೇಲೆ ಒಂದು ಅಂಕದ ಒಂದು ಪ್ರಶ್ನೆ, ಅದು ಮಲ್ಟಿಪಲ್ ಚಾಯ್ಸ್ದಲ್ಲೇ ಕೇಳ್ತಾರೆ. ಸೊ ಈ ರೀತಿ ನೀವು ಈ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ. No doubts, you will get the marks. Okay okay dear students, ಇಲ್ಲಿವರೆಗೂ ನಾವು ಏನು ಮಾಡಿದಪ್ಪ ಅಂದ್ರೆ if clause ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರ, ಯಾವ ರೀತಿ ಪ್ರಶ್ನೆಗಳನ್ನು ಬಂದ್ರೆ ಯಾವ ರೀತಿ ಅದಕ್ಕೆ ಆನ್ಸರ್ ಬರಿಬೇಕು, ಈಸಿ ಮೆಥಡ್ದೊಳಗೆ ಟ್ರಿಕ್ಸ್ಗಳ ಮೂಲಕ ನಿಮ್ಗೆ ವಿವರಣೆಯನ್ನು ಕೊಟ್ಟಿದ್ದೀನಿ. ಇಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ, ನೀವು ಏನು ಮಾಡ್ರಪ್ಪ, ಇದೇ ರೀತಿಯಾದಂತಹ ಇನ್ನಷ್ಟು ಪ್ರಶ್ನೆಗಳನ್ನು ಕಲೆಕ್ಟ್ ಮಾಡಿ ಅವುಗಳನ್ನು ಉತ್ತರವನ್ನು ಬರೀಲಿಕ್ಕೆ ಪ್ರಯತ್ನ ಮಾಡಿರಿ. ಓಕೆ, ಆಲ್ the best ವಿದ್ಯಾರ್ಥಿಗಳೇ. See you in the next video.